Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್, ನೀವು ಯಾವ ಒಂದು ವ್ಯಕ್ತಿಯ ಬಗ್ಗೆ ಹಗಲು ರಾತ್ರಿ ಯೋಚನೆ ಮಾಡ್ತಿದ್ದೀರೋ ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಪರ್ಸನ್ನ ನೆನಪಿಸ್ಕೋತಾ ಇರಿ, ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನಾದರೂ ತ್ರೀ ಟೈಮ್ಸ್ ಹೇಳಿ ವಿತ್ ಅ ಪಾಸಿಟಿವ್ ನೋಟ್ ಈ ಒಂದು ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. Before that seven seven portal ವರ್ಕ್ಶಾಪ್ಗೆ ಯಾರಿಗೆಲ್ಲ ಜಾಯ್ನ್ ಆಗುವಂಥ ಇಂಟ್ರೆಸ್ಟ್ ಇದೆಯೋ ಬೇಗ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ. ಅಂದರೆ ವಾಟ್ಸಪ್ಗೆ ಮೆಸೇಜ್ ಕಳಿಸಿ, ನೀವು ಸಹ ಈ ಒಂದು ವರ್ಕ್ಶಾಪ್ಗೆ ಅಟೆಂಡ್ ಮಾಡಿ ನಿಮ್ಮ ಕನಸನ್ನು ನನಸು ಮಾಡ್ಕೊಳ್ಳೋದು ಹೇಗೆ ಅನ್ನೋಂಥ ಟೆಕ್ನಿಕ್ಸ್ನ ತಿಳ್ಕೊಬಹುದು. Next twenty twenty four July ಒಳಗಡೆನೆ ನಿಮ್ಮ ವಿಶ್ ಫುಲ್ಫಿಲ್ ಆಗಬೇಕು. ಆ ರೀತಿಯಾಗಿರುವಂಥ ಟೆಕ್ನಿಕ್ಸ್ನ ನೀವು ಕಲ್ತ್ಕೊಂಡು ನಿಮ್ಮ ವಿಶ್ನ ಫುಲ್ಫಿಲ್ ಮಾಡ್ಕೋಬಹುದು. ಹಾಗೆಯೇ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಬೇಗ ನಿಮ್ಮ ವ್ಯಕ್ತಿ ಬಗ್ಗೆ ನೆನಪಿಸ್ಕೊಳ್ತಾ ಈ ಒಂದು ರೀಡಿಂಗ್ನ ನೋಡಿ. ಏನು ನೆಗೆಟಿವಿಟಿ ಇಲ್ದಲ್ಲೇ ಅಥವಾ ಈಗ ಸದ್ಯಕ್ಕಾಗಿರೋದನ್ನೇ ನೀವು ನೆನಪಿಸ್ಕೊಳ್ತಾ ಅವರನ್ನು ಏನಾದರೂ ಕಂಪ್ಲೇಂಟ್ ಮಾಡ್ತಾ ಈ ರೀಡಿಂಗ್ನ ನೋಡಬೇಡಿ. ಹೇಗೆ ಅಂದರೆ ಫ್ರೀ will ಆಗಿ, ಅಂದರೆ ಯೂನಿವರ್ಸ್ ಕಡೆಯಿಂದ ನಿಮ್ಮ ಪರ್ಸನ್, ನೀವು ಯಾರ ಬಗ್ಗೆ ಹಗಲು ರಾತ್ರಿ ಯೋಚನೆ ಮಾಡ್ತಿದ್ದೀರೋ ಅವ್ರೇನು ಯೋಚನೆ ಮಾಡ್ತಿದ್ದಾರೆ ಅನ್ನೋದು. ವಾವ್, ನೋಡಿ, Two of Cups, love, emotion, ಪ್ರೀತಿ. ಹ್ಞೂ ಅದಕ್ಕೆ ಹೇಳಿದ್ದು ಫ್ರೀ will ಆಗಿ ನೋಡಿದ್ರೇ you will get right messages. ನೀವೇ ಒಂದು ಗೆಸ್ ಮಾಡ್ಕೊಂಡು ನೋಡಿದ್ರೆ you will not get. Father of Pentacles, Seven of Pentacles, July month, Daughter of Pentacles. Wow, just wow. See, the Lovers, beautiful. The Fool, wow.
Five of Cups, Horse energy, Three of Pentacles, Ace of Swords, the Hanged Man, expected, Four of Swords, Four of Swords. Okay, very clear message ಇದೆ. ಎಸ್, ಆ ಒಂದು ವ್ಯಕ್ತಿ ನಿಮ್ಮನ್ನು ಹಗಲು ರಾತ್ರಿ ನೆನಪಿಸ್ಕೋತಾರ ಅಂತಂದರೆ definitely yes. The Lovers card, Two of Cup. ಈ ಮೆಸೇಜ್ ಏನಿದೆ ಅಂದರೆ ಅವರು ನಿಮ್ಮನ್ನು ಯಾವಾಗ್ಲೂ ನೆನಪಿಸ್ಕೋತಾ ಇರ್ತಾರೆ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ, ನಿಮ್ಮನ್ನು ಮೀಟ್ ಮಾಡಬೇಕು ಅಂತಿರ್ತಾರೆ. ಹಾಗೆಯೇ ಕೆಲವೊಂದು ವಿಷಯಗಳು ಅವ್ರ ಲೈಫಲ್ಲಿ ಇವಾಗ ಸರಿಯಾಗಿಲ್ಲ, ಅಥವಾ ರೀಸೆಂಟಾಗಿ ಅವ್ರ ಮನೆಯಲ್ಲಿ ಅಥವಾ ಅವ್ರ ಫ್ರೆಂಡ್ ಸರ್ಕಲಲ್ಲಿ ಅಥವಾ ಅವ್ರಿಗೆ ಗೊತ್ತಿರುವಂತಹ ಪರಿಚಯಸ್ಥರಲ್ಲೇ, ಅಂದರೆ ಯಾರ್ದೋ ಒಬ್ರದ್ದು ಡೆತ್ ಆಗಿದೆ, ಅಥವಾ ರೀಸೆಂಟಾಗಿ ಅವ್ರು ಯಾವುದೋ ಒಂದು ಕೆಟ್ಟ ಪರಿಸ್ಥಿತಿಯಿಂದ ಆಚೆ ಬಂದಿದ್ದಾರೆ, ಅವರು ಅದನ್ನು ಮರೆಯೋಕ್ಕಾಗ್ತಿಲ್ಲ ಅಥವಾ ಅದರಿಂದ ಆಚೆ ಬರೋಕ್ಕಾಗ್ತಿಲ್ಲ. He or she is feeling very sad. ಆ ಒಂದು ಎನರ್ಜಿ ಅವರನ್ನು ಏನಂದರೆ ಸ್ಟಕ್ ಮಾಡಿದೆ. ಎಸ್, ಅವ್ರು ನಿಮ್ಮನ್ನು ಪ್ರೀತಿ ಮಾಡ್ತಾರೆ, ಎಸ್, ಅವ್ರು ನಿಮ್ಮ ಜೊತೆಗೆ ಇಷ್ಟಪಡ್ತಾರೆ ಇರೋದಕ್ಕೆ, ಬಟ್ ಓವರ್ ಆಲ್ ಎನರ್ಜಿ ಅಂತ ನೋಡುವಾಗ ಅವರು ಸದ್ಯದ ಪರಿಸ್ಥಿತಿಯಲ್ಲಿ ಸ್ಟಕ್ ಆಗಿರುವಂಥದ್ದು, ಸ್ಟಬನ್ ಆಗಿರುವಂಥದ್ದು ಕಾಣಿಸ್ತಾ ಇದೆ. ನಿಮ್ಮ ಬಗ್ಗೆ ಇರುವಂಥ ಕ್ಯೂರಿಯಾಸಿಟಿ ಮುಂಚೆನೂ ಅಷ್ಟೇ ಇತ್ತು, ಈಗಲೂ ಹಾಗೇ ಇದೆ. ಬಟ್ ಮೇ ಬಿ ಇಲ್ಲಿ ಕಮ್ಯುನಿಕೇಷನ್ ಕಮ್ಮಿ ಆಗಿರಬಹುದು, ಅಥವಾ ಅವರಿಂದ ಮೆಸೇಜ್ ಬರೋದು ಕಮ್ಮಿ ಆಗಿರಬಹುದು. It's not that ಅವ್ರು ನಿಮ್ಮನ್ನು ಪ್ರೀತಿ ಮಾಡ್ತಿಲ್ಲ, ನಿಮ್ಮಿಂದ ದೂರ ಹೋಗ್ತಿದ್ದಾರೆ, ನಿಮ್ಮನ್ನು ಮರ್ತು ಬಿಟ್ಟಿದ್ದಾರೆ ಅಂತ. ಸೆವೆನ್ ಆಫ್ ಪೆಂಟಿಕಲ್ಸ್ ಇಲ್ಲಿ ಏನು ಹೇಳುತ್ತೆ, ಅಗೇನ್ ಜುಲೈ ಮಂತ್ ಅಂತ ತಗೋಬಹುದು, ಅಥವಾ ಕಳೆದ ಏಳು ತಿಂಗಳಿಂದ ಅಂತ ತಗೋಬಹುದು, ಅಥವಾ ಮುಂದಿನ ಏಳು ತಿಂಗಳು ಅಂತಲೂ ತಗೋಬಹುದು. ಆ ವ್ಯಕ್ತಿಗೆ ನಿಮ್ಮ ಮೇಲಿರುವಂಥ ಯೋಚನೆ, ನಿಮ್ಮ ಮೇಲಿರುವಂಥ ಪ್ರೀತಿ ಕನ್ಸಿಸ್ಟೆನ್ಸಿ ಇದೆ. ತುಂಬ ಚೆನ್ನಾಗಿ ಅವರು ನಿಮ್ಮ ಜೀವನನ ನೋಡ್ತಾ ಇದ್ದಾರೆ, ನಿಮ್ಮಿಬ್ಬರ ಜೀವನನ ಅವರು ಇಮ್ಯಾಜಿನ್ ಮಾಡ್ಕೊತಾ ಇದ್ದಾರೆ. ತ್ರೀ ಆಫ್ ಪೆಂಟಿಕಲ್ಸ್ ಏನು ಹೇಳುತ್ತೆ ಅಂದರೆ, ನಮ್ಮ ಲೈಫಲ್ಲಿ ಆಗಿದ್ದಂಥ ತೊಂದರೆಗಳು, ಜಗಳಗಳು, ಮನಸ್ತಾಪಗಳು ಯಾವಾಗಲೂ ನಿಮ್ಗೆ ಏನು ಭಯ ತರುತ್ತೆ ಅಂದರೆ, ಒಂದು ಸತಿ ಅವರಿಂದ ಮೆಸೇಜ್ ಅಥವಾ ಕಾಲ್ ಬಂದಿಲ್ಲ ಅಂದರೆ ನಮ್ಮಿಬ್ಬರ ಪ್ರೀತಿ ಕಟ್ಟಾಗ್ಬಿಡತ್ತೆ, ಅಥವಾ ಅವರು ನನ್ನ ರಿಯಲ್ ಟ್ರೂ ಡೀಪ್ ಲವ್ ಮಾಡಿದ್ರಾ, ಅಥವಾ ಅವ್ರ ಪ್ರೀತಿ ನಿಜಾನಾ, ಈ ರೀತಿಯೆಲ್ಲ ನಿಮಗೆ ಕನ್ಫ್ಯೂಷನ್ಸ್ ಆಗುವಂಥದ್ದು, ಆ ಈ ರೀತಿಯ ಕ್ವಶನ್ಸ್ ನಿಮ್ಮ ಮೈಂಡಲ್ಲಿ ಬರುವಂಥದ್ದು, ನಿಮಗೆ ಭಯ ಹುಟ್ಟಿಸುವಂಥದ್ದಾಗತ್ತೆ. ಬಟ್ ಇಲ್ಲಿ ನೋಡಿ, ಫಾದರ್ ಆಫ್ the pentacles ಅಂದರೆ ಇದು ಮೇಲ್ ಫಿಮೇಲ್ ಯಾರಾದರೂ ಆಗಿರಬಹುದು, ಜವಾಬ್ದಾರಿ ಅಥವಾ ಅವ್ರ ಲೈಫಲ್ಲಿರುವಂತಹ ಕೆಲಸಗಳು, ಅವರ ಹುದ್ದೆ. ಅಂದರೆ ಇಲ್ಲಿ ಈ ಕೋಡ್ ಏನಿದೆಯಲ್ಲ ಇದು ಕಲರ್ಫುಲ್ ಆಗಿದೆ. ಅದೇ ನೀವು ಇವಾಗ ಡಾಟರ್ ಆಫ್ ಪೆಂಟಿಕಲ್ಸಲ್ಲಿ ನೋಡಿ, ಕೋಡೆ ಕೋಡಿಲ್ಲ, ಅದಿನ್ನು ಚಿಕ್ಕದು. ಬಟ್ ಇಲ್ಲಿ ಜವಾಬ್ದಾರಿಗಳು ಅಂತ ಬಂದಾಗ ಅಥವಾ ಸಮಾಜದಲ್ಲಿ ಒಂದು ಹೆಸರು ಅಂತ ಬಂದಾಗ, ಪೆಂಟಿಕಲ್ಸ್ ಇನ್ the sense ಅವರ ಬಿಸ್ನೆಸ್ ಆಗಿರಬಹುದು, ಅವ್ರ ಇವಾಗಿರೋ ಪೊಸಿಷನ್ ಆಗಿರಬಹುದು. ಆ್ಯಂಡ್ ಇಲ್ಲಿ ಒಂದು ಸೈಡ್ ಮಾತ್ರ ಅವ್ರದ್ದು ಫೇಸ್ ಕಾಣಿಸ್ತಾ ಇರೋದು. ಅಂದರೆ ಅವ್ರ ಲೈಫಲ್ಲಿ ಚಾಲೆಂಜಸ್ನ ಅವ್ರು ನಿಮ್ಮ ಹತ್ರ ತೋರಿಸ್ಕೊತಾ ಇಲ್ಲ, ಬದಲಿಗೆ ಅವ್ರು ನಿಮ್ಗೆ ಹೇಳ್ತಾ ಇರೋವಂಥದ್ದು ಪ್ಲೀಸ್ ವೆಯ್ಟ್ ಮಾಡು, ನಾನು ನಿನಗೆ ಕಾಲ್ ಅಥವಾ ಮೆಸೇಜ್ ಮಾಡ್ತೀನಿ, ಸ್ವಲ್ಪ ದಿನ ಇದೆಲ್ಲ ಚೇಂಜ್ ಆಗತ್ತೆ, ನಾನು ಒಳ್ಳೆ ಟೈಮ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ, ಈ ರೀತಿಯಾಗಿ ಅವ್ರು ನಿಮಗೆ ಮೆಸೇಜನ್ನು ಸೆಂಡ್ ಮಾಡುವಂಥದ್ದು. ಅಥವಾ ಅವ್ರು ನಿಮಗೆ ಹೇಳಿಲ್ಲ ಅಂದರೂ ಬೇರೆ ವ್ಯಕ್ತಿಗಳಿಂದ ನಿಮಗೆ ಅವ್ರ ಬಗ್ಗೆ ಗೊತ್ತಾಗುವಂಥದ್ದು. ಆ್ಯಂಡ್ ಈ ಒಂದು ಸೈಲೆನ್ಸಲ್ಲಿ, ಈ ಒಂದು ಏನಂದರೆ ಮೌನ ಅಂತ ಹೇಳ್ತಾರಲ್ಲ, ಅದರಲ್ಲಿ ಅವರು ನಿಮ್ಮ ಬಗ್ಗೆ ರೊಮ್ಯಾಂಟಿಕ್ ಕನಸುಗಳನ್ನು ಕಾಣುವಂಥದ್ದು, ನಿಮ್ಮ ಜೊತೆ ಕಳೆದಂತಹ ರೊಮ್ಯಾಂಟಿಕ್ ಮೂಮೆಂಟ್ನ ನೆನಪಿಸ್ಕೊಳ್ಳುವಂಥದ್ದು. ಅವರಿಗೆ at any time at any cost ನಿಮ್ಮನ್ನು ಕಳ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ಬದಲಿಗೆ ಈ ರೀತಿಯ ನೆನಪಿನಿಂದ ಅಥವಾ ಈ ರೀತಿಯ ಆಲೋಚನೆಯಿಂದ ಆದರೂ ಅವರು ನಿಮ್ಮ ಜೊತೆಗಿರೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. Because ಕೆಲವೊಂದು ರಿಲೇಷನ್ಶಿಪ್ಪಲ್ಲಿ ಥರ್ಡ್ ಪಾರ್ಟಿ ಇದೆ, ಮೇ ಬಿ ಅವ್ರ ಸಿಸ್ಟರ್ಸ್ ಆಗಿರಬಹುದು, ಅವರ ಫ್ಯಾಮಿಲಿಯವರಾಗಿರಬಹುದು, ಅಥವಾ ಅವರ ವೈಫ್ ಆಗಿರಬಹುದು, ಅಥವಾ ಅವರ ಮಕ್ಕಳ ಯಾರೋ ಅವರ ಥರ್ಡ್ ಪಾರ್ಟಿ ಏನಿದೆಯೋ ಅವರನ್ನು ಕಂಟ್ರೋಲ್ಡಾಗಿ ಇಟ್ಟಿರುವಂಥದ್ದು, ಅಥವಾ ಅವರ ಮೊಬೈಲ್ನ ಚೆಕ್ ಮಾಡುವಂಥದ್ದು, ಪದೇ ಪದೇ ಅವರನ್ನು ಅಬ್ಸರ್ವ್ ಮಾಡುವಂಥದ್ದು. ಆ್ಯಂಡ್ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ತುಂಬಾ ಫ್ಯಾಂಟಸಿಯಾಗಿ ಯೋಚನೆ ಮಾಡುವಂಥದ್ದು, ನಿಮ್ಮ ಜೊತೆಗಿರುವಾಗ ಅವರೊಂದು ಚಿಕ್ಕ ಮಗುವಾಗಿ ವರ್ತಿಸುವಂಥದ್ದು, ಅಥವಾ ಅವರು ನಿಮ್ಮ ಜೊತೆಗೆ ತುಂಬ ಕಂಫರ್ಟಾಗಿರುವಂಥದ್ದು, ಅವರು ನಿಮ್ಮ ಜೊತೆಗೆ ಫ್ಯೂಚರ್ನ ತುಂಬ ಚೆನ್ನಾಗಿ ಬಿಲ್ಡ್ ಮಾಡ್ಕೋಬೇಕನ್ನುವಂಥದ್ದು. ಆಮೇಲೆ ಫೂಲ್ ಎನರ್ಜಿ ಏನಂತ ಹೇಳುತ್ತೆ? ಖುಷಿ, ಸಂತೋಷ, child nature, achievements, spending good time, ಈ ರೀತಿಯಾಗಿ ನಿಮ್ಮ ಮತ್ತು ನಿಮ್ಮ ಪ್ರೀತಿಯಲ್ಲಿ ಎಷ್ಟೇ ಅಡೆತಡೆಗಳು ಬಂದಿದ್ರು, because ನಿಮ್ಮ ಈ ಲವ್ ಜರ್ನಿ ಏನಿದೆಯೋ it's all all challenges. ಯಾವತ್ತೂ ನೀವು ತುಂಬ ಚೆನ್ನಾಗಿದ್ವಿ, ಅಷ್ಟು ಚೆನ್ನಾಗಿದ್ವಿ ಅನ್ನೋದಕ್ಕಿಂತ ಒನ್ ಆರ್ the other ಚಾಲೆಂಜಸ್ನ ನೀವು ಫೇಸ್ ಮಾಡಿರೋದೇ ಜಾಸ್ತಿ ನಿಮ್ಮ ಪ್ರೀತಿಯಲ್ಲಿ. ಅಥವಾ ತುಂಬ ಚಾಲೆಂಜಸ್ನ ಫೇಸ್ ಮಾಡಿದ ಮೇಲೇ ಮೇ ಬಿ ನಿಮ್ಗೆ ಈ ವ್ಯಕ್ತಿ ಸಿಕ್ಕಿರುವಂಥದ್ದು, ಅಥವಾ ಈ ವ್ಯಕ್ತಿ ನಿಮ್ಮ ಹತ್ರ ಶೇರ್ ಮಾಡಿರ್ಬೋದು ಅವರ ಲೈಫಲ್ಲಿ ಆಗಿದ್ದಂಥ ಚಾಲೆಂಜಸ್, ಅವ್ರು ಅದನ್ನು ಹೇಗೆ ಸಾಲ್ವ್ ಮಾಡಿದ್ರು ಅನ್ನೋಂಥದ್ದು. ಈಗಲೂ ಅಷ್ಟೇ ನಿಮ್ಮ ಪ್ರೀತಿ ಏನು ಅಷ್ಟು ಈಸಿಯಾಗಿ ಇಲ್ಲ, because ನಿಮ್ಮಿಬ್ಬರ ಮಧ್ಯೆ ತುಂಬ ಡಿಫ್ರೆನ್ಸಸ್ ಇದೆ. ಮೇ ಬಿ ಜಾತಿ ಬೇರೆ ಇರಬಹುದು ಅಥವಾ ವಯಸ್ಸಿನ ಅಂತರ ಇರಬಹುದು. ಆದ್ರೂ ನಿಮ್ಮಿಬ್ಬರ ಒಂದು ಬಾಂಡಿಂಗ್ ಅಥವಾ ಮೆಚ್ಯೂರಿಟಿಯಿಂದ ಈ ಪ್ರೀತಿನ ನೀವಿಬ್ಬರು ಉಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ದೀರ. ಎಸ್, ಆ ವ್ಯಕ್ತಿನೂ ಕಂಪ್ಲೀಟ್ಲಿ ಇದರಲ್ಲಿ ನಿಮ್ಮ ಪ್ರೀತಿನ ಉಳಿಸ್ಕೋಬೇಕು ಅನ್ನೋ ಯೋಚನೆಯಲ್ಲೇ ಇದ್ದಾರೆ. ಜೊತೆಗೆ ಅವರು ಏನಂತಾರೆ, ಲೇಟ್ ನೈಟ್ ಕೆಲಸ ಮಾಡೋದಾಗಿರಬಹುದು, ಅಥವಾ ಏನಂತಾರೆ, ಮೇ ಬಿ ಶಿಫ್ಟಲ್ಲಿ ಕೆಲಸ ಮಾಡೋ, ನೈಟ್ ಶಿಫ್ಟ್ ಆ ಥರ ಇರ್ಬೋದು, ಅಥವಾ ಲೇ ಸೆಕೆಂಡ್ ಶಿಫ್ಟ್ ಅಂತ ಲೇಟಾಗಿ ಮನೆಗೆ ಬರೋದು ಈ ರೀತಿ ಆಗಿರಬಹುದು, ಅಥವಾ ಬೆಳಗ್ಗೆ ಬೇಗ ಎದ್ದು ಕೆಲಸ ಮಾಡುವಂಥದ್ದು ಆಗಿರ್ಬೋದು, four o'clock four thirty, because ನಿಮ್ಮ ಪರ್ಸನ್ಗೆ ನಿದ್ದೆ ಸರಿಯಾಗಿ ಆಗ್ತಾಯಿಲ್ಲ. ಅದ್ರ ಜೊತೆಗೆ ಈ ಯೋಚನೆಗಳು, ಬ್ಯಾಡ್ ಯೋಚನೆಗಳು, ಅಥವಾ ಏನಂತಾರೆ ಓ ಟಿ ಮಾಡೋದ್ರಿಂದ ಮೇ ಬಿ ಅವ್ರಿಗೆ ಸ್ಟ್ರೆಸ್ ಆಗಿರಬಹುದು, ಅಥವಾ ಅವ್ರ ಮನೇಲಿ ನಡೆದಂತಹ ಕೆಲವೊಂದು ಘಟನೆಗಳು ಅವರನ್ನು ತುಂಬ ಡಿಸ್ಟರ್ಬ್ ಮಾಡಿರೋದ್ರಿಂದ ಆ ವ್ಯಕ್ತಿ ಸ್ಟಕ್ ಆಗಿರುವಂಥದ್ದು. ಎಲ್ಲ ಚೆನ್ನಾಗಿತ್ತು, ಇನ್ನೇನು ಪ್ರೀತಿ ಬಗ್ಗೆ ಮಾತಾಡಬೇಕು ಮನೆಯಲ್ಲಿ ಅನ್ನುವಾಗ ಮನೆಯವರೆಲ್ಲ ಇವ್ರ ವಿರುದ್ಧ ಆಗಿರುವಂಥದ್ದು, ಅಥವಾ ಮನೆಯವರೆಲ್ಲ ಸೇರ್ಕೊಂಡು ಇವ್ರಿಗೇನೋ ಒಂದು ಲೈಫ್ನ ಚೇಂಜ್ ಮಾಡಬೇಕು ಅನ್ನುವಂಥದ್ದು, ಇವ್ರ ಯೋಚನೆನೇ ಬೇರೆ ಇತ್ತು. ಆದರೆ ಫ್ಯಾಮಿಲಿ ಮೆಂಬರ್ಸ್ ಇವರ ಕನಸಿಗೆ ಸಪೋರ್ಟ್ ಮಾಡದೇ ಇರೋದು ಇವರನ್ನ ಎಲ್ಲೋ ಒಂದು ಕಡೆ ಅಲೋನ್ ಆಗಿ ಮಾಡಿಬಿಟ್ಟಿದೆ. ಇದ್ರ ಮಧ್ಯೆ ಅವ್ರು ನಿಮ್ಮ ಹತ್ರನೂ ಶೇರ್ ಮಾಡ್ಕೊಳಕ್ಕಾಗ್ತಿಲ್ಲ, because ಎಷ್ಟು ಅಂತ ಬರೀ ನಿಮ್ಮ ಹತ್ರ ಕಷ್ಟ ಹೇಳ್ಕೊಳ್ಳೋದು ಅಥವಾ ಎಷ್ಟು ಅಂತ ರೀಸನ್ಸ್ನ ಕೊಡುವಂಥದ್ದು. ಅವ್ರು ಹೇಳೋದು ನನ್ನ ಜೀವನದಲ್ಲಿ ನಿನ್ನನ್ನು ನಾನು ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಂತ ಇದ್ದೀನಿ, ಅಥವಾ ನಾವಿಬ್ಬರು ತುಂಬ ಚೆನ್ನಾಗಿರಬೇಕು ಅಂತಿದ್ದೀನಿ, ಅದಕ್ಕೆ ನಾನು ಯಾವುದೇ ಡಿಸ್ಟ್ರಾಕ್ಷನ್ಸ್ನ ಇಷ್ಟಪಡೋದಿಲ್ಲ ನಮ್ಮಿಬ್ಬರ ಮಧ್ಯ. ಈ ಒಂದು ಎನರ್ಜಿನ ಅವರು ಕಾಪಾಡ್ಕೋತಾ ಇದ್ದಾರೆ. ಸೊ ಇದು ಆ ವ್ಯಕ್ತಿ ಹಗಲು ರಾತ್ರಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಅನ್ಕೊತಾ ಇರುವಂಥ ವಿಷಯಗಳಿದು. Thank you. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.